ಇಪ್ಪತ್ನಾಲ್ಕು ಕೊಲೆಗಳನ್ನ ಮುಖ್ಯಮಂತ್ರಿಯವರು ಮಾಡಿದ್ದಾರೆ ಅಂತ ಮಾತನ್ನು ಹೇಳಿದ್ದಾರೆ. ಅವ್ರನ್ನ ಕೂಡ್ಲೆ ಬಂಧಿಸಿ ಹಂಗೆ ಹಬ್ಬರ ಒಂಥರ ಏನ್ ಅಬ್ಬರಿಸಿ ಬೊಬ್ಬರಿಸಿ ಸಿಡ್ದೆದ್ದಿ ಎಲ್ಲವನ್ನೂ ಮಾಡಿದ್ರು. ಆದ್ರೆ ಹಂಗ ಹೇಳ್ದಂತ ಗುಮ್ಮ, ಹಂಗ ಹೇಳ್ದಂತ ಕಳ್ಳ, ಹಂಗ ಹೇಳಿ ಕೇಸ್ ಹಾಕಿಸ್ಕೊಂಡಂತ ಮಳ್ಳ ಅಲ್ಲೇ ಕುಂತಿದ್ದ. ಎಲ್ಲಿಗೋಗ್ತಿದ್ದೆ? ನಿಮ್ಮನ್ನ ಪ್ರಜ್ಞಾವಂತರು ಯೋಗ್ಯರು ಅಂತ ಚುನಾವಣೆಗೆ ಆಯ್ಕೆ ಮಾಡಿ ಕಳ್ಸಿದೀವಿ, ನಿಮ್ಮ ಜವಾಬ್ದಾರಿಗಳೇನು? ಈ ಪ್ರಕರಣದಲ್ಲಿ ಮಂಜುನಾಥನ ಭಕ್ತರಿದ್ದೀರಾ, ನಿಮ್ಮ ಮನೆಗಳಲ್ಲೇ ಒಂದು ಸಂಕಲ್ಪ ದೀಕ್ಷೆನ ತೊಳಿ. ನಾವು ಯಾವ ಧರ್ಮ ಕ್ಷೇತ್ರದಲ್ಲಿ ಯಾವ ವಿಧಾನಸೌಧದಲ್ಲಿ ಕುಂತಾರೋ ಬಾ ಧರ್ಮಸ್ಥಳಕ್ಕೆ ಧರ್ಮವನ್ನು ಕೇಳೋಣ ಅಂತ ಸವಾಲಾಗ್ತಿದ್ರು, ಆ ಕ್ಷೇತ್ರದ ಆಡಳಿತಾಧಿಕಾರಿಗಳೇ ಕೋರ್ಟ್ಗೆ ಹೋಗಿ ಧರ್ಮಸ್ಥಳದಲ್ಲಿ ಹೋರಾಟವನ್ನ ಮಾಡ್ದಂಗೆ ತಡೆಯಾಜ್ಞೆಯನ್ನ ತರ್ತಾ ಇದ್ದಾರೆ. ಇದು ತಪ್ಪು ಅಂತ ಹೇಳಲ್ಲ. ಯಾವ್ದು ಧರ್ಮ ನೀವೇ ಯೋಚನೆ ಮಾಡಿ. ಭಾರತ ದೇಶವನ್ನ ನಾನೂರು ವರ್ಷ ಕ್ರಿಶ್ಚಿಯನ್ ಆಳಿದ್ರು, ನೂರಾರು ವರ್ಷಗಳ ಕಾಲ ಮುಸಲ್ಮಾನರು ಆಳಿದ್ರು. ಅವಾಗ್ಲೇ ಹಿಂದೂ ಧರ್ಮ ಹಾಳಾಗ್ಲಿಲ್ಲ. ನಾವೇನಾದ್ರೂ ಈ ಹೋರಾಟವನ್ನ ಸ್ವಾರ್ಥಕ್ಕೆ ಮಾಡಿದ್ರೆ ನಾವುಗಳು ಸರ್ವನಾಶ ಆಗೋಗ್ಬಿಡ್ಲಿ. ಕೋಮುವಾದವನ್ನ ಧರ್ಮಾಂಧತೆಯನ್ನು ಬಿತ್ತಿ ಧರ್ಮಸ್ಥಳ ಕ್ಷೇತ್ರಕ್ಕೆ ಹೆಸರು ಹಾಳು ಮಾಡ್ತಿದ್ದೀವಿ ಅಂತ ಹೇಳ್ತಿದ್ದಾರೆ. ಒಂದು ವೇಳೆ ಹೆಸರು ಹಾಳು ಮಾಡುವಂತ ಪ್ರಯತ್ನ ಹೋರಾಟಗಾರರು ಮಾಡಿದ್ರೆ ಅವರು ನಾಶ ಆಗೋಗ್ಲಿ, ಇಲ್ಲ ಈ ತರ ಸುಳ್ಳು ಆರೋಪ ಮಾಡೋರು ಸರ್ವನಾಶ ಆಗೋಗ್ಲಿ. ಮಾಧ್ಯಮದವರ ಮೇಲೆ ಹಲ್ಲೆ ಮಾಡಿದವರು, ಹೋರಾಟಗಾರರ ಮೇಲೆ ಹಲ್ಲೆ ಮಾಡಿದವರು, ಒಂದು Soujanya ನ ಭಾವಚಿತ್ರ ಇಟ್ಕೊಂಬಂದ್ರೆ ಹೊಡೆದವರು, ಇಲ್ಲಿ ಧರ್ಮ ಯಾವುದು ಅಧರ್ಮ ಯಾವುದು ಅನ್ನೋದು ಮಂಜುನಾಥನೇ ತೀರ್ಮಾನ ತಗೊಂಡು. ನಮಸ್ಕಾರ. ಧರ್ಮಸ್ಥಳದ ಮಂಜುನಾಥನ ಭಕ್ತರಿಗೂ ಹಾಗೂ Soujanya ಪರ ಹೋರಾಟ ಮಾಡ್ತಕ್ಕಂಥ ಎಲ್ಲ ಹೋರಾಟಗಾರರು, ಇತ್ತೀಚೆಗೆ ಎಲ್ಲೋ ಒಂದು ಕಡೆ Soujanya ನ ಹೋರಾಟವನ್ನ ದಿಕ್ಕು ತಪ್ಪಿಸುವಂತ ಕೆಲಸ Soujanya ವಿರೋಧಿಗಳು, ಅತ್ಯಾಚಾರಿ ಪರವಾಗಿರ್ತಕ್ಕಂಥವರಿಂದ ಬಹಳ ಒಂದು ರೀತಿ ಕುಹಕ, ವಿಕೃತ, ಅಸಹ್ಯವಾಗಿ ಜನರಲ್ಲಿ ಮೂಡುವಂತ ವ್ಯವಸ್ಥೆನೇ ಇವತ್ತು ಸೃಷ್ಟಿಯಾಗ್ಬಿಟ್ಟಿದೆ. ನಮಗೆ ನೀವು ಒಂದು ಕಡೆ ನಾಚಿಕೆನೂ ಆಗತ್ತೆ. ನಮ್ಮ ಹಿರಣ್ಣಯ್ಯವರು ನಾಟಕದ ಪ್ರಸಂಗದ ಲಂಚಾವತಾರ ಅನ್ನೋ ನಾಟಕದಲ್ಲಿ ಒಂದು ಮಾತು ಹೇಳ್ತಾ ಇದ್ರು. ವಿಧಾನಸೌಧದ ಮುಂದೆ ಅಂಬೇಡ್ಕರ್ ಪ್ರತಿಮೆಯನ್ನ ಸಂವಿಧಾನದ ಪುಸ್ತಕವನ್ನು ಇಟ್ಕೊಂಡು ನಿಂತಿರೋಂಥ ಪ್ರತಿಮೆ ನೋಡಿ ಹೇಳ್ತಾ ಇದ್ರು, ನಾವೆಲ್ಲ ಇರ್ಬೇಕಾಗಿರಂತ ಜಾಗದಲ್ಲಿ ಇವತ್ತು ಕಳ್ಳರು, ಭ್ರಷ್ಟಾಚಾರರು, ಮೋಸಗಾರರು, ವಂಚಕರು ಇದ್ದಾರೆ ಅಂತಕ್ಕಂಥ ಒಂದು ಸಂದೇಶವನ್ನ, ಸರ್ಕಾರಿ ಕೆಲಸ ದೇವರ ಕೆಲಸ ಅಂತಕ್ಕಂಥ ಸಂದೇಶವನ್ನ ಧಿಕ್ಕರಿಸಿ ಒಳಗಡೆ ಕೆಲಸ ನಡೀತಿದೆ ಅಂತ. ಹಾಗೆ ಇತ್ತೀಚಿನ ಕೆಲವು ಪ್ರಹಸನಗಳು ತಾವು ನೋಡಿರ್ಬೋದು. ಮಹೇಶ್ ತಿಮ್ರೋಡಿಯವರ ವಿರುದ್ಧ ಇಪ್ಪತ್ನಾಲ್ಕು ಕೊಲೆಗಳನ್ನ ಮುಖ್ಯಮಂತ್ರಿಯವರು ಮಾಡಿದ್ದಾರೆ ಅಂತ ಮಾತನ್ನು ಹೇಳಿದ್ದಾರೆ. ಅವ್ರನ್ನ ಕೂಡ್ಲೆ ಬಂಧಿಸಿ ಹಂಗೆ ಹಬ್ಬರ ಒಂಥರ ಏನ್ ಅಬ್ಬರಿಸಿ ಬೊಬ್ಬರಿಸಿ ಸಿಡ್ದೆದ್ದಿ ಎಲ್ಲವನ್ನೂ ಮಾಡಿದ್ರು. ಆದ್ರೆ ಹಂಗ ಹೇಳ್ದಂತ ಗುಮ್ಮ, ಹಂಗ ಹೇಳ್ದಂತ ಕಳ್ಳ, ಹಂಗ ಹೇಳಿ ಕೇಸ್ ಹಾಕಿಸ್ಕೊಂಡಂತ ಮಳ್ಳ ಅಲ್ಲೇ ಕುಂತಿದ್ದ.
ಇದ್ಯಾವುದೂ ಗೊತ್ತಾಗ್ಲಿಲ್ಲ. ಅದೇನು ಆಡಳಿತ ಪಕ್ಷದಲ್ಲೂ ಕೆಲವರು ಅದನ್ನ ಸಮರ್ಥಿಸ್ಕೊಂಡು ಮಾತಾಡಿದ್ರು, ನಮ್ಮ ಮುಖ್ಯಮಂತ್ರಿಗಳಿಗೆ ಕೊಲೆಗಾರ ಅಂದ್ಬಿಟ್ಟ ಅಂತ. ನಿಮ್ಮನ್ನ ಕೊಲೆಗಾರ ಅಂದಿದ್ದು ಆರ್ ಸಿ ಬಿ ಕ್ರಿಕೆಟ್ ವಿಜಯೋತ್ಸವದಲ್ಲಿ ಹನ್ನೊಂದು ಜನ ಸತ್ರಲ್ಲ, ಆಗ ವಿರೋಧ ಪಕ್ಷದವರು ಕೊಲೆಗಡಕ ಸರ್ಕಾರ ಅಂತ ನಿಮ್ಗೆ ಹೇಳಿದ ಅವರು. ಅವ್ರ ಮಾತನ್ನ ನೀವು ಸಮರ್ಥಿಸ್ಕೊತಾ ಇದ್ದೀರಾ. ನಿಮ್ ನಿಮ್ಮ ವಿರುದ್ಧವಾಗಿ ವಿಕೃತವಾಗಿ ಟೀಕೆ ಮಾಡಿದಂಥವ್ರು ಅವರು. ಇವತ್ತು ಅವ್ರ ಮಾತನ್ನ ನಂಬಿ ಮಹೇಶ್ ತಿಮರೋಡಿ ಈ ಮಾತನ್ನ ಹೇಳಿಲ್ಲ, ಇದನ್ನ ಹೇಳಿರ್ತಕ್ಕಂಥ ನಮ್ಮ ವಿಧಾನಸೌಧದಲ್ಲಿ ಇದ್ದಾನೆ ಅಂತ ಗೊತ್ತಾದಾಗ ಎಲ್ಲರೂ ಬಾಯಿ ಮುಚ್ಕೊಂಡ್ರಿ. ಎಲ್ಲಿಗೋಗ್ತಿದೆ ನಿಮ್ಮನ್ನ ಪ್ರಜ್ಞಾವಂತರು ಯೋಗ್ಯರು ಅಂತ ಚುನಾವಣೆಗೆ ಆಯ್ಕೆ ಮಾಡಿ ಕಳ್ಸಿದೀವಿ, ನಿಮ್ಮ ಜವಾಬ್ದಾರಿಗಳೇನು? ಇದು ಧರ್ಮನೋ ಅಧರ್ಮನೋ? ಧರ್ಮಸ್ಥಳಕ್ಕೆ ಒಂದು ರೀತಿ ಫ್ಯಾಷನ್ ಶೋ ತರ, ಗಣರಾಜ್ಯೋತ್ಸವದಲ್ಲಿ ಪೆರೇಡ್ ಮಾಡ್ತೀವಲ್ಲ, ಪೆರೇಡ್ ಮಾಡೋ ತರ ಮೊದಲೊಂದಷ್ಟು ಜನ ಒಂದು ರೀತಿಯವರು, ತದನಂತರ ಒಂದಷ್ಟು ಜನ ಮಾಧ್ಯಮಗಳನ್ನ ಬಳಸ್ಕೊಂಡು, ಮಾಧ್ಯಮಗಳು ಯಾಕೆ ಹಿಂಗೆ ಈ ಕುಹಕಕ್ಕೆ, ವಿಕೃತಕ್ಕೆ, ವಿಕೃತ ಸಂತೋಷಕ್ಕೆ ಒಳಗಾಗಿದ್ಯೋ ಗೊತ್ತಿಲ್ಲ, ಅವುಗಳಲ್ಲಿ ಕುತ್ಕೊಂಡು ಅವರ ಅಬ್ಬರವನ್ನ ಕೇಳಿದ್ದು, ಆ ಒಂದು ಅಸಹ್ಯವಾದ ಪದಗಳನ್ನ ಕೇಳಿದ್ದು ಮಾಧ್ಯಮದಲ್ಲಿ, ಅವ್ರದೊಂದಷ್ಟು ದಿವಸ ಪ್ರಹಸನ. ಅದಾದ್ಮೇಲೆ ಕೆಲವು ರಾಜಕಾರಣಿಗಳು ನಾವು ಧರ್ಮ ಸಂರಕ್ಷಣೆ ಯಾತ್ರೆ ಹೋಗ್ತೀವಿ ಅಂತೇಳಿ ಕಾರ್ಗಳಲ್ಲಿ ಹೋಗ್ತೀವಿ, ಸಾವಿರಾರು ಕಾರ್ಗಳಲ್ಲಿ ಹೋಗ್ತೀವಿ ಅಂತ ಅವ್ರದೊಂದಷ್ಟು ದಿವಸ ಪ್ರಹಸನ. ಈಗ ವಕೀಲರುಗಳು ಯಾವ ಧರ್ಮವನ್ನ ಯಾವ ನ್ಯಾಯವನ್ನ ಕಾಪಾಡಬೇಕಾದಂತ ವಕೀಲರುಗಳು ಅವರು ಇವತ್ತು ನಾವು ಸಹ ಧರ್ಮಸ್ಥಳಕ್ಕೆ ಹೋಗ್ತೀವಿ ಧರ್ಮ ಸಂರಕ್ಷಣೆಗಾಗಿ. ನಾನೆಲ್ಲೋ ಅಲ್ಲಿ ಮಂಜುನಾಥನ ಮುಂದೆ ಹೋಗಿ ನೀವು ಧರ್ಮಸ್ಥಳದ ಸುಕ್ಷೇತ್ರ, ಒಂದು ರೀತಿ ಧರ್ಮಕ್ಷೇತ್ರದಲ್ಲಿ ನಾನೂರು ಕೊಲೆ ಪ್ರಕರಣಗಳು, ಅಸಹಜ ಸಾವುಗಳಾಗಿದೆ, ಅದಕ್ಕೆ ನ್ಯಾಯ ಸಿಗ್ಬೇಕು ಅಂತ ಕೇಳಿದ್ದು ನಾನು ನೋಡ್ಲಿಲ್ಲ. ಧರ್ಮಸ್ಥಳ ಹೋರಾಟಗಾರನ ಹತ್ತಿಕ್ಕ ಅಂತ ಕೆಲಸ ತಪ್ಪು ಅಂತಕ್ಕಂಥದ್ದನ್ನ ನಿಮ್ಮಿಂದ ಹೇಳಿದ್ದು ನಾನು ಕೇಳಲಿಲ್ಲ. ಧರ್ಮಸ್ಥಳ ಹೋರಾಟವನ್ನ ನಾವು ಯಾವ ಧರ್ಮ ಕ್ಷೇತ್ರದಲ್ಲಿ ಯಾವ ವಿಧಾನಸೌಧದಲ್ಲಿ ಕುಂತಾರೋ ಬಾ ಧರ್ಮಸ್ಥಳಕ್ಕೆ ಧರ್ಮವನ್ನು ಕೇಳೋಣ ಅಂತ ಸವಾಲಾಗ್ತಿದ್ರು, ಆ ಕ್ಷೇತ್ರದ ಆಡಳಿತಾಧಿಕಾರಿಗಳೇ ಕೋರ್ಟ್ಗೆ ಹೋಗಿ ಧರ್ಮಸ್ಥಳದಲ್ಲಿ ಹೋರಾಟವನ್ನ ಮಾಡ್ದಂಗೆ ತಡೆಯಾಜ್ಞೆಯನ್ನ ತರ್ತಾ ಇದ್ದಾರೆ. ಇದು ತಪ್ಪು ಅಂತ ಹೇಳಲ್ಲ. ಯಾವ್ದು ಧರ್ಮ ನೀವೇ ಯೋಚನೆ ಮಾಡಿ. ಪ್ರತಿಭಟನೆಗಳನ್ನ ತಡೆಯಾಜ್ಞೆ ತಂದು ತಡೆದ್ರು, ಹೋರಾಟವನ್ನ ತಡೆಯಾಜ್ಞೆ ತಂದ್ರು. ವರದಿಗಾರರು ತಪ್ಪು ಮಾಡಿದ್ರೆ ನ್ಯಾಯಾಂಗದಲ್ಲಿ ಅದಕ್ಕೆ ನಾವು ಆ ಯಾವುದೇ ರೀತಿಯಲ್ಲಿ ಸವಾಲ್ ಹಾಕಿ ಕೇಳ್ಬೋದು, ಇವನು ಅನ್ಯಾಯ ಮಾಡಿದಾನೆ ಈ ಕ್ಷೇತ್ರಕ್ಕೆ ಅಂತ. ಅದು ಬಿಟ್ಟು ಆ ವರದಿಗಾರರ ಮೇಲೆ ದಾಳಿ ಮಾಡಿಸಿ ಹೊಡೆದಾಟ ಮಾಡಿದೆ ಯಾವ ಕ್ಷೇತ್ರದಲ್ಲಿ ಸ್ವಾಮಿ? ಯಾವ ಧರ್ಮ ಕ್ಷೇತ್ರದಲ್ಲಿ ಆಗಿದ್ದದು? ಇಲ್ಲಿ ಧರ್ಮ ಯಾವುದು ಅಧರ್ಮ ಯಾವುದು ನಿಮ್ಗೆ ತಿಳುವಳಿಕೆ ಇಲ್ವಾ? ಒಂದು ಪವಿತ್ರವಾದ ಹಿಂದೂ ದೇವಸ್ಥಾನವನ್ನ ಹಿಂದೂ ದೇವರುಗಳನ್ನ ಪೂಜೆ ಮಾಡ್ತಾರೆ ಅಂತಕ್ಕಂಥ ಇನ್ನೊಂದು ಧರ್ಮದವರು ಅದ್ರ ಆಡಳಿತವನ್ನು ಇಟ್ಕೊಂಡಿದ್ದಾರೆ. ಅದ್ರ ಬಗ್ಗೆ ನಾವು ಯಾವತ್ತೂ ಯಾರು ಚಕಾರ ಎತ್ತಲಿಲ್ಲ, ನಮ್ಗೆ ಅದ್ರ ಅವಶ್ಯಕತೆನೇ ಇರ್ಲಿಲ್ಲ.
ಆ ಹಿಂದೂ ದೇವಸ್ಥಾನ ಪವಿತ್ರತೆ ಉಳಿಬೇಕು, ಆ ಸುಕ್ಷೇತ್ರ ಸುಕ್ಷೇತ್ರವಾಗಿ ಉಳಿಬೇಕು. ಮಂಜುನಾಥ ಸ್ವಾಮಿಯ ಭಕ್ತರಾಗಿ ನಾವು ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಮೇಲೆ ಆಣೆ ಮಾಡಿ ಈ ಕೊಲೆಗಾರರು, ಈ ವಿಕೃತ ಕಾಮಿಗಳು ಏನೇನು ಈ ಅನಾಥ ಅನೇಕ ಹೆಣ್ಣು ಮಕ್ಕಳನ್ನ ಸಾಯಿಸಿದ್ದಾರೆ, ಅವರೆಲ್ಲರೂ ಸಿಕ್ಕಾಕೋಬೇಕು ಅಂತ ಹೋರಾಟ ಮಾಡಿದ್ರೆ ಅವರು ದೇಶದ್ರೋಹಿಗಳಾಗಿ ಕಾಣ್ತಾ ಇದ್ದಾರಾ? ಓ, ಇಲ್ಲಿ ಅನ್ಯ ಧರ್ಮದವರ ಒಂದು ಸಂಚು, ಮುಸಲ್ಮಾನರು, ಒಬ್ಬ ಸಮೀರ, ಒಬ್ಬ ಒಡನಾಡಿ ಸಂಸ್ಥೆಯ ಸ್ಟಾಲಿನ್, ಇನ್ನೊಂದು ಹೆಸರು ಅವರು, ಇನ್ಯಾರೋ ಒಬ್ಬ ನಿವೃತ್ತ ಜಿಲ್ಲಾಧಿಕಾರಿ ಆಗಿದ್ದಂತ ತಮಿಳುನಾಡಿನ ಸಂಸದ ಆಗಿರ್ತಕ್ಕಂಥ ಸೆಂದಿಲ್ ಅವರು, ಇದರಲ್ಲಿ ಕೈವಾಡ ಇದೆ. ಏ ಸ್ವಾಮಿ, ಭಾರತ ದೇಶವನ್ನ ನಾನೂರು ವರ್ಷ ಕ್ರಿಶ್ಚಿಯನ್ ಆಳಿದ್ರು, ನೂರಾರು ವರ್ಷಗಳ ಕಾಲ ಮುಸಲ್ಮಾನರು ಆಳಿದ್ರು. ಅವಾಗ್ಲೇ ಹಿಂದೂ ಧರ್ಮ ಹಾಳಾಗ್ಲಿಲ್ಲ. ಈಗ ನಿಮ್ಗೆ ಧರ್ಮಸ್ಥಳದಲ್ಲಿ ಪ್ರತಿ ವರ್ಷ ಸರ್ವಧರ್ಮ ಸಮ್ಮೇಳನ ಮಾಡಿ ಮುಸಲ್ಮಾನ್ ಧರ್ಮಗುರು, ಕ್ರಿಶ್ಚಿಯನ್ ಧರ್ಮಗುರು, ಹಿಂದೂ ಧರ್ಮಗುರು, ಜೈನ ಧರ್ಮಗುರುಗಳೆಲ್ಲ ಬಂದು ಧರ್ಮ ಸಹಿಷ್ಣುತೆಯಾಗಿ ಬಾಳ್ಬೇಕು ಅಂತ ಸಂದೇಶ ಕೊಡೋ ಜಾಗದಲ್ಲಿ ಬೇರೆಯವ್ರು ಬಂದು ಇಲ್ಲಿ ಧರ್ಮದ ಕುತಂತ್ರ ನಡೆಯುತ್ತಾ? ಯಾರೋ ಸುಪ್ರೀಂ ಕೋರ್ಟ್ ಅಲ್ಲಿ ಇದು ಹಿಂದೂ ದೇವಾಲಯ ಅಲ್ಲ, ಇದು ಜೈನರ ಒಂದು ಇನ್ಸ್ಟಿಟ್ಯೂಟ್, ಹಿಂದೂ ದೇವಾಲಯಕ್ಕೆ ಒಳಪಡಲ್ಲ ಅಂತ ಹೇಳಿ ಪ್ರಮಾಣ ಮಾತ್ರ ಸಲ್ಲಿಸಿದಾರಲ್ಲ, ಅವರು ಹಿಂದೂಗಳ? ನಿಮಗೆ ಇದೆಲ್ಲ ಗೊತ್ತಾಗ್ತಿಲ್ಲ? ಫ್ಯಾಷನ್ ಶೋ ತರ ಪೆರೇಡ್ ಮಾಡ್ತಿದ್ರಲ್ಲ, ಬಲ ಬಲ ತೋರಿಸ್ತಾ ಇದ್ದೀರಾ. ಬಲ ಬಲ ಆದ್ರೆ ಸಮಾನತೆ. ನಿಮ್ಗೆ ಹೆಂಗೆ ಬರೋಕ್ ಅವಕಾಶ ಇದೆಯೋ ಪ್ರತಿಭಟನೆ ಮಾಡೋರ್ಗೆ, ಹೋರಾಟ ಮಾಡೋರ್ಗೆ ಕಾನೂನಲ್ಲಿ ಅದಕ್ಕೂ ಅವಕಾಶ ಇರ್ಬೇಕು. ಇಲ್ಲಿ ಅವ್ರನ್ನೆಲ್ಲ ದಮನ ಮಾಡಿ ಬಲ ತೋರಿಸಿದಾರಲ್ರಿ. ಅಸಹ್ಯವಾಗಿ ವಿಕೃತವಾಗಿ ಆ ಟಿವಿಗಳನ್ನ ನೋಡಕ್ಕೆ ಜನ ಅಸಹ್ಯ ಪಡ್ತಾ ಇದ್ದಾರೆ. ಹೇಳಿ, ಯಾವುದು ಧರ್ಮ? Soujanya ಅಂತ ಹೆಣ್ಣುಮಗಳು ನಿಮ್ಮ ಮನೇಲಿ ಯಾವ್ದಾದ್ರು ನಿಮ್ಮ ಕುಟುಂಬದ ಒಂದು ಹೆಣ್ಣುಮಗಳಿಗೆ ಆ ರೀತಿ ಜುಟ್ಟಿಡಿದು ಎತ್ತಾಕೊಂಡೋಗಿ ಕಾಡಲ್ಲಿ ವಿಕೃತವಾಗಿ ಅಮಾನುಷವಾಗಿ ಮರ್ಮಾಂಗಕ್ಕೆ ಮಣ್ಣನ್ನು ತುರ್ಕಿ ಸಾಯಿಸಿದಾರಲ್ಲ, ನಿಮ್ಮ ಕುಟುಂಬದಲ್ಲಾದ್ರೆ ಧರ್ಮ ಅಧರ್ಮ ಯಾವ್ದು ಅಂತ ಗೊತ್ತಾಗತ್ತೆ. ಹಾಗೆ ಆನೆ ಮಾವುತ ಅಣ್ಣ ತಂಗಿನ ಸಾಯಿಸಿದ್ರಲ್ಲ, ಇವತ್ತವರು ಕೊಲೆಗಾರರು ಸಿಕ್ಕಿಲ್ವಲ್ಲ? ಆ ರೀತಿ ಘಟನೆಗಳು ನಿಮ್ಮ ಅಣ್ಣ ತಮ್ಮಂದಿರಿಗೋ ನಿಮ್ಮ ತಾಯಿಂದಿರಿಗೋ ಆದ್ರೆ ಅದ್ರ ನೋವು ಗೊತ್ತಾಗತ್ತೆ. ಇದ್ಯಾವ್ದು ಧರ್ಮವೋ, ಇದ್ಯಾವ್ದು ಅಧರ್ಮವೋ, ಯಾವ್ದು ಧರ್ಮ ಸಂರಕ್ಷಣಾ ಯಾತ್ರೆ? ಈ ವಿಷಯಗಳನ್ನ ಇಟ್ಕೊಂಡ್ ಬಂದ್ರೆ ಧರ್ಮ ಸಂರಕ್ಷಣಾ ಯಾತ್ರೆ. ಯಾರೋ ಪ್ರಭಾವಿಗಳನ್ನ ಹೋರಾಟದ ಏನು ಫ್ಯಾಷನ್ ಶೋ ತರ ಹೋರಾಟ ನೋಡ್ಬೇಕು. ಅವರ ಸಮುದಾಯದ ಜನಗಳು ನಮ್ಮ ಸಮುದಾಯದ ಮಹಾಪ್ರಭುವಿಗೆ ತೊಂದರೆ ಆಗ್ತಿದೆ ಅಂತ ಆ ಸಮುದಾಯದವರು ಎದ್ದು ನಿಲ್ಲೋದು, ಅವರ ಸ್ವಸಹಾಯ ಸಂಘದಲ್ಲಿ ಸಾಲ ಕೊಟ್ಟವ್ರಿಗೆ ಸಾಲ ಬಡ್ಡಿ ಮನ್ನಾ ಆಗತ್ತೆ, ಸಾಲ ಮನ್ನಾ ಆಗತ್ತೆ, ಎಲ್ಲರೂ ಹೋರಾಟಕ್ಕೆ ಬನ್ನಿ ಅಂತ ಪ್ರ ನನ್ಗೆ ಕೇಳಿರೋದು, ಮಾತಾಡ್ಕೊಂಡಿರೋದು, ಅದಕ್ಕೆ ಎಲ್ಲರೂ ಬರ್ತಾ ಇದ್ದಾರೆ. ಅದಲ್ಲ ಹೋರಾಟಗಳು, ಅದಲ್ಲ ಆಂದೋಲನ.
Soujanya ಹೋರಾಟದಲ್ಲಿ ಜಾತಿ ಧರ್ಮಗಳು ಬಿಟ್ಟು ಎಲ್ಲರೂ ಸೇರಿ ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗ್ಬೇಕು, ಅದೇ ರೀತಿ ಅನ್ಯಾಯಕ್ಕೊಳಗಾದಂತ ನಾನೂರು ಅಸಹಜ ಸಾವುಗಳಿಗೆ ನ್ಯಾಯ ಸಿಗ್ಬೇಕು ಅಂತ ಹೋರಾಟ ಮಾಡ್ತಿದಾರಲ್ಲ, ಅದು ನ್ಯಾಯದ ಹೋರಾಟ. ಇವತ್ತು ಹತ್ತಿಕ್ಕಿ ಜೈಲಿಗೆ ಕಳಿಸಿ ವಿಜಯೋತ್ಸವನ? ಇದು ನಿಮ್ಮ ವಿಜಯ ಧರ್ಮನ? ಈ ಅಧರ್ಮಕ್ಕೆ ಆ ಭಗವಂತನ ಮಂಜುನಾಥನ ಮುಂದೆ, ಆ ಭಗವಂತ ಮಂಜುನಾಥನ ಮುಂದೆ ನಮ್ಮ ಸಂಕಲ್ಪ ದೀಕ್ಷೆ, ಸಂಕಲ್ಪ ದೀಕ್ಷೆ ಕರ್ಪೂರ ಹಂಚೋದು. ನಿಮ್ಗೇನಾದ್ರು ನಿಮಗೇನಾದ್ರು ನಿಜವಾಗ್ಲೂ ನಿಮ್ಮ ಧರ್ಮ ಧರ್ಮ ಸಂರಕ್ಷಣೆ ಯಾತ್ರೆ ಯಶಸ್ವಿ ಆಗ್ಬೇಕಾದ್ರೆ ಹೋಗಿ ಮಂಜುನಾಥನ ದೇವಾಲಯದ ಮುಂದೆ ಒಂದಿಡೀ ಕರ್ಪೂರ ಇಟ್ಕೊಂಡು ಸಂಕಲ್ಪ ಮಾಡಿ ಅಲ್ಲಿಟ್ಟೆ ಹಚ್ಚಿ ಧರ್ಮಸ್ಥಳದ ಕೊಲೆಗಾರರು ಸಿಗ್ಬೇಕು, ಆನೆ ಮಾವುತನ ಕೊಲೆಗಂತ ಅಣ್ಣ ತಂಗಿನ ಸಾಯಿಸಿದಂತ ಕೊಲೆಗಾರರು ಸಿಗ್ಬೇಕು, ವೇದವಲ್ಲಿ ಪ್ರಕರಣದ ಸತ್ಯಾಂಶ ಬಯಲಿಗೆ ಬರ್ಬೇಕು, ಪದ್ಮಲತಾ ಪ್ರಕರಣ ಸತ್ಯಾಂಶ ಬರ್ಬೇಕು, ಹಾಗೆ ನಾನೂರು ಹೆಚ್ಚು ಅಸಹಜ ಸಾವುಗಳ ಪ್ರಕರಣಗಳು ಬಯಲಿಗೆ ಬರ್ಬೇಕು. ಇದರಿಂದ ಯಾವ ಪ್ರಭಾವಿ ವ್ಯಕ್ತಿ ಇದ್ದಾನೆ? ಮಾತೆತ್ರ ಯಾರೋ ಮಹಾಪ್ರಭು ಎಷ್ಟು ಹೇಳ್ತಾರೆ, ಧರ್ಮ ಅಧಿಕಾರಿಗಳ ವಿರುದ್ಧ ಮಾತಾಡ್ತಾರೆ. ನಾವ್ಯಾರು ಧರ್ಮಾಧಿಕಾರಿಗಳ ವಿರುದ್ಧ ಮಾತಾಡ್ತಿಲ್ಲ. ಕೋಟಿ ಸಾರಿ ಹೇಳಿದ್ವಿ, ಕೋಟಿ ಒಂದ್ ಸಾರಿ ಹೇಳಿದ್ವಿ, ಪುನಃ ಹೇಳ್ತಾ ಇದ್ದೀನಿ, ನಮ್ಮ ಹೋರಾಟ ಯಾವುದೇ ಪ್ರಭಾವಿ ವ್ಯಕ್ತಿಗಳ ವಿರುದ್ಧ ಅಲ್ಲ. ನಮ್ಮ ಹೋರಾಟ ನಾನೂರು ಕೊಲೆಗಳನ್ನ ಧರ್ಮಸ್ಥಳದಲ್ಲಿ ಬಯಲಿಗೆ ಬರ್ದಂಗೆ ತಡೆ ಹಿಡಿದು ಆ ಕೊಲೆಗಳನ್ನ ಎಲ್ಲವನ್ನು ಯಾವ್ದಾದ್ರು ಸಾಕ್ಷ್ಯ ಸಿಗ್ದಂಗೆ ಮಾಡಿದ್ರಲ್ಲ, ಆ ವ್ಯವಸ್ಥೆ ಸರ್ವಾಧಿಕಾರಿ, ಆ ವ್ಯವಸ್ಥೆ ಮಾಡಿದಂತ ಸರ್ವಾಧಿಕಾರಿ ನಾಶ ಆಗ್ಬೇಕು, ಆ ಕೊಲೆ ಮಾಡಿದಂತ ಕೊಲೆಗಡುಕರು ಸಿಗಬೇಕು. Ananyabhat ಏನ್ರಿ Ananyabhat ಮಾಧ್ಯಮದವರು, ಕುಂಬಳಕಾಯಿ ಗಾತ್ರ ಇದೆ, ನಿಮ್ಗೆ ಪದ್ಮಲತಾ ಬೇಕಿಲ್ಲ, ಅದಕ್ಕೆ ತನಿಖೆ ಮಾಡ್ರಿ sujathabhat ಮಾಡ್ದಂಗೆ, ವೇದವಲ್ಲಿದ್ದು ತನಿಖೆ ಮಾಡ್ರಿ sujathabhat ಮಾಡ್ದಂಗೆ, ಆನೆ ಮಾವುತಂದ ತನಿಖೆ ಮಾಡ್ರಿ. ಆ ಅಮಾಯಕ ಹೆಣ್ಣು ಮಕ್ಕಳು ವಿಕೃತವಾಗಿ ಸಾಯಿಸಿದ್ರಲ್ಲ, ಕಣ್ಣಲ್ಲಿ ನೋಡಿದ್ವಲ್ಲ ಆ ವಿಕೃತ ಸಾವಿನ ಭಾವಚಿತ್ರಗಳು, ಆ Soujanya ನ ಕುಟುಂಬಕ್ಕೆ ನ್ಯಾಯ ಕೊಡಿಸ್ರಿ. ನೀವು ಮಾಡೋದೇನು ತೇಜೋವಧೆ. Soujanya ಕುಟುಂಬಕ್ಕೆ ದುಡ್ಡು ಬಂತು, ಮಗಳನ್ನ ಯಾವ ತಾಯಿ ತನ್ನ ಮಗಳನ್ನ ಅತ್ಯಾಚಾರಗಳಿಗೆ ಸಾಯಿಸಿದ್ನ ಲಾಭ ಮಾಡ್ಕೋತಾಳೆ. ಆದ್ರಿಂದ ಯಾರ್ಯಾರು ಈ ದಿವಸ ಅಸತ್ಯವನ್ನೇ ಸತ್ಯ ಅಂತ ನುಡಿತಿದ್ದೀರ ನೀವು, ಪಾದಯಾತ್ರೆ ಯಾರೇನೋ ಮಾಡ್ತಿದ್ರ, ಏನೇನೋ ಯಾತ್ರೆಗಳು ಏನೇನೋ ಯಾತ್ರೆಗಳು ಮಾಡ್ತಿದ್ರಲ್ಲ, ನಿಮ್ಗೆ ಒಂದು ಪ್ರಶ್ನೆ, ನೀವು ಪ್ರಾಮಾಣಿಕವಾಗಿ ಮಂಜುನಾಥನ ಮುಂದೆ ಕರ್ಪೂರ ಹಂಚಿ ಅಸತ್ಯವನ್ನೇ ಸತ್ಯ ಮಾಡ್ತಾ ಇಲ್ಲ ನಾವು, ಅಧರ್ಮವನ್ನೇ ಧರ್ಮ ಮಾಡ್ತಾ ಇಲ್ಲ, ಅನ್ಯಾಯವನ್ನೇ ನ್ಯಾಯ ಅಂತ ನಾವು ಕೇಳ್ತಿಲ್ಲ. ಇಲ್ಲಿ ಸತ್ಯ ಸತ್ಯವಾಗಿ ಉಳಿಬೇಕು, ಅಧರ್ಮ ಅಧರ್ಮವಾಗಿ ಸಾಯ್ಬೇಕು. ಸತ್ಯಕ್ಕೆ ಸಾವಿಲ್ಲ, ಧರ್ಮಕ್ಕೆ ಕೊನೆ ಇಲ್ಲ, ನ್ಯಾಯಕ್ಕೂ ಸಹ ಯಾವತ್ತೂ ಯಾವುದೇ ರೀತಿಯಲ್ಲಿ ಅಡೆತಡೆ ಇಲ್ಲ ಅನ್ನೋದನ್ನ ಅರ್ಥ ಮಾಡ್ಕೊಂಡು ಸತ್ಯ ಧರ್ಮ ನ್ಯಾಯದ ಪರವಾಗಿ ಕರ್ಪೂರವನ್ನ ಅಂಟಿಸ್ತಿದೀವಿ. ನಾವು ಯಾವ ಪ್ರಭಾವಿಗಳ ಪರವಾಗೂ ಅಲ್ಲ, ಯಾರ ಪರವೂ ಇಲ್ಲ, ಅನ್ಯಾಯಕ್ಕೊಳಗಾದ ಅನ್ಯಾಯಕ್ಕೊಳಗಾದವರ ಪರವಾಗಿ ನಾವು ಬಂದಿದ್ದೀವಿ ಅಂತ ಹೇಳಿ ಕರ್ಪೂರ ಅಂಟಿಸಿ ಧರ್ಮಸ್ಥಳದ ಮಂಜುನಾಥನ ಮುಂದೆ. ಯಾರ್ಯಾರು ಈ ಪ್ರಕರಣದಲ್ಲಿ ಮಂಜುನಾಥನ ಭಕ್ತರಿದ್ದೀರಾ, ನಿಮ್ಮ ಮನೆಗಳಲ್ಲೇ ಒಂದು ಸಂಕಲ್ಪ ದೀಕ್ಷೆನ ತೋಳಿ. ಯಾರು Soujanya ನ ಪ್ರಕರಣದಲ್ಲಿ ಭಾಗಿಯಾಗಿರ್ತಕ್ಕಂಥ ಪ್ರಭಾವಿಗಳು, ಯಾರೋ ಆನೆ ಮಾವುತ ಅಣ್ಣ ತಂಗಿನ ಸಾಯಿಸ್ತಂತವ್ರು, ಯಾರೋ ವೇದವಲ್ಲಿನ ವಿಕೃತವಾಗಿ ಬೆಂಕಿ ಹಚ್ಚಿ ಸಾಯಿಸ್ತವ್ರು, ಪದ್ಮಲತನ ಸಾಯಿಸ್ತವ್ರು, ಅದಕ್ಕೆ ನೀರು ನದಿ ತೀರದಲ್ಲಿ ಕೊಳೆತ ಹೆಣವಾಗಿ ಸಿಕ್ಕಿದ್ಲಲ್ಲ ವೇದವಲ್ಲಿ, ಪದ್ಮಲತ ಬೆಂಕಿಗೆ ಆಹುತಿ ಆದಲ್ಲ, ಇವೆಲ್ಲ ಮಾಡಿದವ್ರು ಯಾರು? ಇವೆಲ್ಲ ಈಚೆ ಬರ್ಬೇಕು ಅಂತೇಳಿ ಮಂಜುನಾಥನ ಮುಂದೆ ಕರ್ಪೂರ ಅಂಟಿಸೋದ್ರ ಮುಖಾಂತರ ದೀಕ್ಷೆ ತೊಡಿ. ಎಲ್ಲ ನಮ್ಮಪ್ಪ ಮಂಜುನಾಥ ನೋಡ್ಕೋತಾನೆ. ಇಂದು ಒಂದ್ ವೇಳೆ ನಾವೇನಾದ್ರೂ ಅಲ್ಲಿ ಜಾತಿ ಧರ್ಮಗಳು ಮಾಡಿದ್ರೆ ಆ ಮಾಡಿದವರು ಸರ್ವನಾಶ ಆಗಿರ್ಲಿ. ನಾವೇನಾದ್ರೂ ಈ ಹೋರಾಟವನ್ನ ಸ್ವಾರ್ಥಕ್ಕೆ ಮಾಡಿದ್ರೆ ನಾವುಗಳು ಸರ್ವನಾಶ ಆಗೋಗ್ಬಿಡ್ಲಿ. ನಾವೇನಾದ್ರೂ ಸತ್ಯ ಧರ್ಮ ನ್ಯಾಯಕ್ಕೆ ಮಾಡೋದಾದ್ರೆ ನಮಗೆ ಭಗವಂತ ಸತ್ಯ ಧರ್ಮ ನ್ಯಾಯವನ್ನ ಕಣ್ಣಿಗೆ ಕಾಣಿಸ್ಲಿ. ಇಲ್ಲವಾದಲ್ಲಿ ಈ ಅಸತ್ಯ ಅಧರ್ಮ ಅನ್ಯಾಯವನ್ನ ಸಮರ್ಥಿಸ್ಕೊಂಡು ಮಾಡ್ತಾ ಇದಾರಲ್ಲ, ಅವ್ರಿಗೆಲ್ಲ ತಕ್ಕ ಶಿಕ್ಷೆಯನ್ನ ನೀನೇ ಕೊಡಪ್ಪ ಮಂಜುನಾಥ ಅಂತೇಳಿ ಮಂಜುನಾಥನ ಮುಂದೆ ಸಂಕಲ್ಪ ದೀಕ್ಷೆಯನ್ನ ಮಾಡ್ಕೋತಿದ್ವಿ. ಈಗ ನಾನು ಕರ್ಪೂರ ಅಂಟಿಸೋದ್ರ ಮುಖಾಂತರ sujathabhat ಒಂದು ವಿಷಯವನ್ನು ಹೇಳ್ತೀನಿ. sujathabhat ಅರವತ್ತು ವರ್ಷದ ಅರಳೋ ಮರಳೋ, ನಮ್ಮಂತವ್ರಿಗೆ ನೀವು ಮದುವೆ ಆಗಿದೆ ಯಾವಾಗ, ನಿಮ್ ಮಗ ಹುಟ್ಟಿದ ಯಾವಾಗ ಆದ್ರೆ ನಾವೇ ತಡಬಡಾಯಿಸ್ತೀವಿ. ಆ ಅರವತ್ತು ವರ್ಷ ವಯಸ್ಸಾದ ವಯೋವೃದ್ಧ ಹೆಣ್ಣಿಗೆ ಹತ್ತತ್ತು ಜನ ಮಾಧ್ಯಮದವ್ರಿಗೆ ತಲೆಗೆ ಗನ್ನಿಟ್ಟಂಗೆ ಹಿಂಗಿಟ್ಟಿ ಹೇಳು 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 ಅಂದ್ರೆ ನಿಮ್ಗೊಂದ್ ಸಾಮಾನ್ಯ ಜ್ಞಾನ ಬೇಡವಲ್ರಿ ಮಾಧ್ಯಮದವ್ರಿಗೆ? ಸಾಮಾನ್ಯ ಮಾ ಬೇಡವಾ? ಈಗಾದ್ರೆ ಏನ್ ಅವತ್ತು ತಿಮ್ರೋಡಿ ವಿಧಾನಸಭೆಯಲ್ಲಿ ನಡೆಯೋಗ, ಆ ತಿಮ್ರೋಡಿ ಬಂದನ ಬಂದನ ಬಡ್ಕೊಂಡ್ಬಿಟ್ರಿ ಬಾಯ್ ಬಡ್ಕೊಂಡಂಗೆ. ನಿಮ್ದು ಸುಳ್ಳಲ್ವಾ? ಇದೇ sujathabhat ಈ ಪ್ರಕರಣ ತನ್ನ ಮೇಲಾದ ಕೃತ್ಯಕ್ಕೆ ಆ ಎಮ್ಮ ಹೇಳ್ಕೊಳಕ್ ಆಗ್ದಲ್ಲ ಏನೋ ಒಂದು ಕತೆ ಕಟ್ಟಿದ್ಲೋ ಬಿಟ್ಟಿದ್ಲೋ ಅದು ಎಸ್ I T ಅವ್ರಿಗೆ ಗೊತ್ತು, ಹೋಗಿ ಹೇಳ್ಕೊಂಡಿದ್ದಾಳೆ ಅಲ್ಲಿ. ನನಗೆ ಬಂದ ಪ್ರಕರಣದ ಪ್ರಕಾರ ಧರ್ಮಸ್ಥಳದಲ್ಲಿ ಅವಳ ಆಸ್ತಿಯನ್ನ ಎರಡು ಎಕರೆನ ಪರಭಾರೆ ಮಾಡ್ಕೊಂಡು ಅವ್ರ ತಂದೆ ನನ್ನ ಅನುಮತಿ ಇಲ್ದಲೆ ದಾನ ಮಾಡ್ಬಿಟ್ಟಿದ್ದಾರೆ, ನನ್ನ ಸಹಿ ಇಲ್ಲ ಅಂತ ಕೇಳಕ್ ಬಂದಾಗ ನನ್ನ ಮೇಲೆ ದೌರ್ಜನ್ಯ ನಡೆದಿ, ಹೇಳಲಾರ್ದಂತ ದೌರ್ಜನ್ಯ ನಡೀತು. ಅದಕ್ಕೋಸ್ಕರ ನಾನು ಇದೆಲ್ಲ ಮಾಡ್ಕೊಂಡು ಬಿಟ್ಟು ಅದು ಗೊತ್ತಿಲ್ಲ, ಅದು ಎಸ್ I T ಅವರು ತೀರ್ಮಾನ ತಗೊಂತಾರೆ. ಇನ್ನಿದೆಯಲ್ಲ ತೆಗೀರಪ್ಪ, ಮಹಾ ಮೇಧಾವಿಗಳ, ಏನ್ ಸಿ ಬಿ ಐಗಿಂತ ದೊಡ್ಡ ಆ ಇವರು ನೀವು ಮಾಧ್ಯಮದವರು, ತೆಗೀರಿ ಹೋಗಿ ಪದ್ಮಲತನ ಮನೆಗೆ ಹೋಗ್ರಿ, ವೇದವಲ್ಲಿ ಮನೆಗೆ ಹೋಗಿ, ಆನೆ ಮಾವುತನ ಕುಟುಂಬದವ್ರನ್ನ ಹೋಗಿ Soujanya ಪ್ರಕರಣವನ್ನು ಆಳವಾಗಿ ಅಧ್ಯಯನ ಮಾಡಿ ಯಾರು ಕೊಲೆಗಾರ ಅನ್ನೋದು ನಿಮ್ಗೆ ಅವಾಗಾರ ಸಿಗತ್ತಾ? ಸಿ ಬಿ I ಆಗ್ದಲೇ ಇರೋದು, ಎಸ್ I T ಆಗ್ದಲೇ ಇರೋದು ನಿಮ್ಮಿಂದ ಆಗ್ಲಪ್ಪ, ನಿಮ್ಗೂ ಭಗವಂತ ಮಂಜುನಾಥ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಿ. ಯಾರ್ಯಾರು ಈ ಪ್ರಕರಣದಲ್ಲಿ ಅನ್ಯಾಯ ಮಾಡಿ ಈ ಪ್ರಕರಣವನ್ನ ಮುಚ್ಚಾಕಕ್ ಪ್ರಯತ್ನ ಪಡ್ತಾರೆ ಅವರೆಲ್ಲರೂ ಸರ್ವನಾಶ ಹೋಗ್ಲಿ ಅಂತೇಳಿ ಮಂಜುನಾಥನ ಮುಂದೆ ನಾನು ಈ ಕರ್ಪೂರ ಅಂಟಿಸೋದ್ರ ಮುಖಾಂತರ ಒಂದ್ ವೇಳೆ ನಮ್ಮ ತಪ್ಪಿದ್ರೆ ಶಿಕ್ಷೆ ನಮಗೂ ಆಗ್ಲಿ, ನಾವ್ ಹೇಳೋದನ್ನ ಸುಳ್ಳಿದ್ರೆ ಆ ಶಿಕ್ಷೆಗಳು ನಮಗಾಗ್ಲಿ ಅಂತೇಳಿ ಆ ಸ್ವಾಮಿ ಮುಂದೆ ನಾವು ಇವತ್ತು ಸಂಕಲ್ಪ ದೀಕ್ಷೆಯನ್ನ ನಾನು ಮಾಡ್ತಾ ಇದ್ದೀನಿ. ಯಾರು ಧರ್ಮಸ್ಥಳದಲ್ಲಿ ಕೋಮುವಾದವನ್ನ ಧರ್ಮಾಂಧತೆಯನ್ನು ಬಿದ್ದಿ ಧರ್ಮಸ್ಥಳ ಕ್ಷೇತ್ರಕ್ಕೆ ಹೆಸರು ಹಾಳು ಮಾಡ್ತಿದ್ದೀವಿ ಅಂತ ಹೇಳ್ತಿದ್ದಾರೆ. ಒಂದ್ ವೇಳೆ ಹೆಸರು ಹಾಳು ಮಾಡುವಂತ ಪ್ರಯತ್ನ ಹೋರಾಟಗಾರರು ಮಾಡಿದ್ರೆ ಅವರು ನಾಶ ಆಗೋಗ್ಲಿ, ಇಲ್ಲ ಈ ತರ ಸುಳ್ಳು ಆರೋಪ ಮಾಡೋರು ಸರ್ವನಾಶ ಆಗೋಗ್ಬಿಡ್ಲಿ. ಎರಡನೇದು, ಧರ್ಮಸ್ಥಳದಲ್ಲಿ ಹೋರಾಟವನ್ನು ಹತ್ತಿಕ್ಕವರು, ಧರ್ಮಸ್ಥಳದಲ್ಲಿ ಮಾಧ್ಯಮದವರ ವರದಿಯನ್ನ ತಡೆದವರು, ಧರ್ಮಸ್ಥಳದಲ್ಲಿ ಮಾಧ್ಯಮದವರ ಮೇಲೆ ಹಲ್ಲೆ ಮಾಡಿದವರು, ಹೋರಾಟಗಾರರ ಮೇಲೆ ಹಲ್ಲೆ ಮಾಡಿದವರು, ಒಂದು Soujanyana ಭಾವಚಿತ್ರ ಇಟ್ಕೊಂಬಂದ್ರೆ ಹೊಡೆದವರು, ಇಲ್ಲಿ ಧರ್ಮ ಯಾವುದು ಅಧರ್ಮ ಯಾವುದು ಅನ್ನೋದು ಮಂಜುನಾಥನೇ ತೀರ್ಮಾನ ತಗೊಂಡ್ಲಿ. ಹಾಗೇನೆ ಈ ಪ್ರಕರಣದಲ್ಲಿ ಯಾರಾದ್ರೂ ಸ್ವಾರ್ಥವನ್ನು ಇಟ್ಕೊಂಡು ಈ ಪ್ರಕರಣದಲ್ಲಿ ಯಾರ ಮೇಲೋ ದ್ವೇಷ ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ರೆ ಅದು ಅವರ ತಪ್ಪು ಭಾವನೆ. ಅವರು ಮಜು, ನಾವ್ ಯಾರ ಮೇಲೂ ದ್ವೇಷ ಇಲ್ಲ, ನಾನು ಆವಾಗಲೇ ಹೇಳಿದ್ದೀನಿ, ನಾವ್ ಯಾರ ವಿರುದ್ಧನೂ ಅಲ್ಲ, ಅನ್ಯಾಯ ಮಾಡಿದವ್ರ ವಿರುದ್ಧ ಮಾತ್ರ. ಯಾರು ಕೊಲೆಗಡಕರಿದ್ದಾರೆ ಆ ಕೊಲೆಗಡಕರು ಸಿಗ್ಬೇಕು ಅನ್ನೋ ಒಂದೇ ಒಂದು ಅಂಶದಲ್ಲಿ ಹೋರಾಟ ಮಾಡ್ತಾ ಇದೀವಿ. ಯಾವ್ದು ರಾಜಕೀಯ ಲಾಭಗಳಾಗಲಿ ಇನ್ನೊಂದಾಗ್ಲಿ ನನಗಂತೂ ಇಲ್ಲ ಅಂತ ಮಾತನ್ನ ಹೇಳಿ ಈ ಭಗವಂತ ಇದಕ್ಕೆ ನ್ಯಾಯ ಕೊಡ್ಸಪ್ಪ ಅಂತ ಹೇಳಿ ಮಂಜುನಾಥನ ಮುಂದೆ ನಾನು ಇವತ್ತು ಸಂಕಲ್ಪ ದೀಕ್ಷೆಯನ್ನು ತೊಡೋದ್ರ ಮುಖಾಂತರ, ಯಾಕಂದ್ರೆ ಇನ್ ಮುಂದೆ ಹೆಚ್ಚಿಗೆ ಮಾತಾಡಿದ್ರೆ ಪ್ರಯೋಜನ ಇಲ್ಲ. ಅನ್ಯಾಯ ಅಧರ್ಮಗಳನ್ನ ಧರ್ಮ ಧರ್ಮ ಸಂರಕ್ಷಣೆ ಯಾತ್ರೆ ಇದು ಧರ್ಮ ಅಧರ್ಮದ ಯುದ್ಧ. ಈ ಧರ್ಮ ಅಧರ್ಮದ ಯುದ್ಧದಲ್ಲಿ ಧರ್ಮ ವಿಜಯ ಯಾವ ಕಡೆ ತಡವಾದ್ರೂ ಸರಿ ಅದು ಯಾವ ಕಡೆ ಸಿಗತ್ತೆ ಅಂತಕ್ಕಂಥದ್ದನ್ನ ಮಂಜುನಾಥನೇ ತೀರ್ಮಾನಿಸ್ಲಿ ಅಂತ ಹೇಳಿ ಆ ಮಂಜುನಾಥನ ನೆನೆಸಿ ನಾನು ಈ ಒಂದು ಕರ್ಪೂರವನ್ನು ಅಂಟಿಸ್ತಾ ಇದ್ದೀನಿ. ಈ ಒಂದು ಸಂಕಲ್ಪ ದೀಕ್ಷೆ ಪ್ರತಿಯೊಬ್ರು ಮಾಡಿ ಪ್ರತಿಯೊಬ್ರು ಮಾಡಿ ಅಂತ ಹೇಳ್ತಾ, ಮಂಜುನಾಥ ದುಷ್ಟ ಶಕ್ತಿಗಳನ್ನ ನಾಶ ಮಾಡಿ, ದುಷ್ಟ ಶಕ್ತಿಗಳನ್ನ ನಾಶ ಮಾಡಿ ನೂರಾರು ಆತ್ಮಗಳು ಇವತ್ತು ಚಡ್ಪಡಿಸ್ತಾ ಇದೆ. ಆ ಆತ್ಮಗಳಿಗೆ ಮುಕ್ತಿ ಕೊಟ್ಟು ಶಾಂತಿ ಕೊಟ್ಟು ಯಾರು ಕೊಲೆ ಮಾಡಿದ್ರ ಕೊಲೆಗಾರರೆಲ್ಲ ಸಿಗೋ ಹಾಗೆ ಮಾಡುತ್ತಂತೆ. ಒಳ್ಳೇದಾಗ್ಲಿ. ಧರ್ಮ ಅಧರ್ಮಗಳ ಯುದ್ಧದಲ್ಲಿ ಧರ್ಮ ವಿಜಯ ಯಾರ ಪಾಲಿಗೆ ನೀನೇ ತೀರ್ಮಾನ ತಗೋ. ತಾಯಿ Soujanya ಚಾಮುಂಡಿಯ ಸ್ವರೂಪ, ಚಾಮುಂಡಿಯ ಭಕ್ತೆ, ಚಾಮುಂಡಿ ಶಕ್ತಿ, ನಿನ್ನಿಂದ ಈ ಹೋರಾಟ ನಿಲ್ದಂಗ ಹದಿಮೂರು ವರ್ಷಗಳ ಕಾಲದಿಂದ ನಿರಂತರವಾಗಿ ನಡೀತಿದೆ. ನ್ಯಾಯ ಸಿಕ್ಕೇ ಸಿಗತ್ತೆ ತಾಯಿ, ನಿನ್ನ ಹೋರಾಟಕ್ಕೆ ನಿನ್ನ ಆಶೀರ್ವಾದ ಇರ್ಲಿ.